ಎಕ್ಸ್ಪ್ಯಾನ್ಷನ್ ಮಾಡಲೇಬೇಕು ಅವರು ಕೂಡ ಪ್ರಾಸೆಸಿಂಗ್ ಅಲ್ಲಿ ಇನ್ವೆಸ್ಟ್ ಮಾಡಲೇಬೇಕು ಅವರು ಪ್ರತಿಯೊಂದು ಪೈಸಾ ಅವರು ಪ್ರೈವೇಟ್ ಅಲ್ಲಿ ಪ್ರೈವೇಟ್ ರೇಟ್ ಅಲ್ಲಿ ತಗೋಬೇಕು ನಿಮಗೆ ನಾವು ಅಟ್ ಲೀಸ್ಟ್ ಒಂದು ಎಂ ಪಿ ಸಿ ಎಸ್ ಮಾಡಬೇಕಾದ್ರೆ ಗೌರ್ಮೆಂಟ್ ಜಮೀನ್ ಕೊಡ್ತೀವಿ ಡೈರಿ ಮಾಡಬೇಕಾದ್ರೆ ಗೌರ್ಮೆಂಟ್ ಜಮೀನ್ ಕೊಡ್ತೀವಿ ನಿಮಗೆ ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ಗೆ ಪರೋಕ್ಷವಾಗಿ ಗೌರ್ಮೆಂಟ್ ನಿಮಗೆ ಪರವಾಗಿ ನಿಲ್ಲುತ್ತೆ ಕನ್ಸೆಷನ್ ರೇಟ್ ಅಲ್ಲಿ ಸಿಗುತ್ತೆ ಪ್ರೈವೇಟ್ ಅಲ್ಲಿ ಮಾರಾಟ ಮಾಡ್ತಾರೆ ನಮ್ಗೆ ಇಪ್ಪತ್ತು ರೂಪಾಯಿ ಆದ್ರೂ ಕೂಡ ನಾವು ಮಾರಾಟ ಮಾಡಕ್ಕೆ ಇಲ್ಲಿ ಅದು ಇದು ಇನ್ನೂ ನಮ್ಗೆ ನಾಲ್ಕು ಲಕ್ಷ ಐದು ಲಕ್ಷ ಲೀಟರ್ ಮಾರಾಟನೇ ಮಾಡಕ್ ಆಗಲ್ಲ ಅಂತ ಹೇಳಿದ್ರೆ ಯಾರ ಕಲ್ಯಾಣ ಸಂಧಿ ಇದೆ ಅಂತ ರೈತರ ಕಲ್ಯಾಣಕ್ಕಾಗಿ ಮಾಹಿತಿಯನ್ನು ತರಿಸ್ಕೊಳ್ಳಿ ಸರ್ ಆಮೇಲೆ ಎಕ್ಸಾಮಿನ್ ಮಾಡಿ ಏನ್ ಡೈರೆಕ್ಟ್ ಪ್ರಶ್ನೆ ಇದು ಇಲ್ಲ ಕೇಳೋದು ಸಿಂಪಲ್ ಪ್ರಶ್ನೆ ಪ್ರೈವೇಟ್ ಡೈರಿ ಐದು ರೂಪಾಯಿ ಡಿಫರೆನ್ಸ್ ಇಟ್ಕೊಳ್ತಾರೆ ಅಷ್ಟೇ ಮಾರ್ಜಿನ್ ನೀವು ಇಷ್ಟೆಲ್ಲ ಗೌರ್ಮೆಂಟ್ ಸಪೋರ್ಟ್ ಸಿಕ್ಕಿನೂ ಕೂಡ ಇಷ್ಟೆಲ್ಲ ಸಪೋರ್ಟ್ ನಾಟ್ ಓನ್ಲಿ ಗೌರ್ಮೆಂಟ್ ಆಫ್ ಕರ್ನಾಟಕ ನಿಮ್ಗೆ ಎನ್ ಡಿಜಿ ಸಪೋರ್ಟ್ ಇದೆ ನಬಾರ್ಡ್ ಸಪೋರ್ಟ್ ಇದೆ ಕನ್ಸೆಷನ್ ಲೋನ್ಸ್ ಇದೆ ಎಲ್ಲಾ ಸಿಕ್ಕಿನೂ ಕೂಡ ಇಪ್ಪತ್ತು ರೂಪಾಯಿ ಮಾರ್ಜಿನ್ ಇಟ್ಕೊಳ್ತೀರಾ ಅಂತ ಹೇಳಿದ್ರೆ ನೀವು ನಡೀತಾ ಇರೋದು ನಿಮ್ಮ ಸ್ವಂತಕ್ಕಾಗಿನ ರೈತರ ಅನುಕೂಲಕ್ಕಾಗಿನ ಯೋಚನೆ ಮಾಡಿ ಪ್ರೈವೇಟ್ ನಿಮ್ಗಿಂತ ಸರ್ಕಾರ ಐದು ರೂಪಾಯಿ ಹೆಚ್ಚುವರೆಗೆ ಹಾಕೊಳ್ತಾ ಇರೋದು ರೈತರ ಅನುಕೂಲಕ್ಕಾಗಿ ಅಲ್ಲ ನಿಮ್ಮ ನಷ್ಟವನ್ನ ನಾವು ಬಳಸಿಕೊಡ್ತಾ ಇದೀವಿ ಸರ್ಕಾರದಿಂದ ನೀವು ಕೊಡ್ಬೇಕಾಗಿತ್ತ ದುಡ್ಡು ಯಾಕಂದ್ರೆ ಪ್ರೈವೇಟ್